ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನ ಸಂಪಾಜೆ ವತಿಯಿಂದ ಸಂಪಾಜೆ ಯಕ್ಷೋತ್ಸವ 2024 ಹಾಗೂ ಬ್ರಹ್ಮೈಕ್ಯ ಶ್ರೀ ಶ್ರೀ ಕೇಶಾವನಂದ ಭಾರತೀ ಶ್ರೀಪಾದರ ಪುಣ್ಯಸ್ಮೃತಿ ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಸುಳ್ಯ ತಾಲೂಕಿನ ಕಲ್ಲುಗುಂಡಿ ಶಾಲಾ ವಠಾರದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಸರಗೋಡು ಜಿಲ್ಲೆಯ ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತೀ ಮಹಾಸ್ವಾಮೀಜಿ ನೆರವೇರಿಸಿದರು.
ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತು.
ಕಲಾವಿದರು ಅವರಿಗೂ ತುಂಬು ಹೃದಯದ ಸ್ವಾಗತಗಳು. ಅಭಿನಂದನಾ ನುಡಿಯನ್ನು ನುಡಿಯಲಿರುವ ಶ್ರೀ ಹಿರಿಯ ನ್ಯಾಯವಾದಿಗಳು ಮಡಿಕೇರಿ ಪ್ರೊಫೆಸರ್ ಶ್ರೀ ML
ಇವರ ಪ್ರಶಸ್ತಿ ಪತ್ರವನ್ನು ಶ್ರೀಯುತ ಬಾಯಾರು ಗಣೇಶ್ ಭಟ್ ಅವರು ವಾಚಿಸುತ್ತಿದ್ದಾರೆ.
ಡಾಕ್ಟರ್ ಕೀಲಾರು ಗೋಪಾಲಕೃಷ್ಣಯ್ಯ ಪ್ರತಿಷ್ಠಾನ ರಿಜಿಸ್ಟರ್ ಸಂಪಾಜೆ ಸಂಪಾಜೆ ಯಕ್ಷೋತ್ಸವ 2024 ಶ್ರೀ ಶ್ರೀ ಕೇಶವಾನಂದ ಭಾರತಿ ಪುಣ್ಯ ಸ್ಮೃತಿ ಅಪ್ರತಿಮ ಯಕ್ಷಗಾನ ಸಂಘಟಕ, ದೇಶ ವಿದೇಶಗಳಲ್ಲಿ ಯಕ್ಷಗಾನ ಪ್ರದರ್ಶನಗಳನ್ನು ಕಲಾವಿದರು, ದೀರ್ಘಕಾಲ ಧರ್ಮಸ್ಥಳ ಮೇಳದಲ್ಲಿ ವೃತ್ತಿನಿರತರಾಗಿದ್ದವರು, ನಾಟ್ಯ ಗುರುಗಳು, ಪ್ರಸ್ತುತ ಹನುಮಗಿರಿ ಮೇಳದ ಅತಿಥಿ ಕಲಾವಿದರು, ಬಣ್ಣಗಾರಿಕೆ
ಪ್ರಮುಖರು ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ.
ಪುರುಷಾಯ ತುಭ್ಯಂ ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಭಾರತಸ್ಯ ಪ್ರತಿಷ್ಠೆ ದ್ವೇ ಸಂಸ್ಕೃತಂ ಸಂಸ್ಕೃತಿಸ್ತಥಾ ಅಂತ ಒಂದು ಮಾತು. ಸಮಗ್ರ ಪ್ರಪಂಚದಲ್ಲಿ ಭಾರತ ಒಂದು ಪ್ರತಿಷ್ಠಿತವಾದ ರಾಷ್ಟ್ರವಾಗಲಿಕ್ಕೆ ಕಾರಣವಾದ್ದು ಒಂದು ಸಂಸ್ಕೃತ ಭಾಷೆ, ಇನ್ನೊಂದು ಸಂಸ್ಕೃತಿ. ಯಾವ ವೇದ, ರಾಮಾಯಣ ಮಹಾಭಾರತದಂತಹ ಇತಿಹಾಸ ಗ್ರಂಥಗಳು, ಪುರಾಣ ಗ್ರಂಥಗಳು, ಪಂಚರಾತ್ರಾದಿ ಆಗಮಗಳು, ಇವೆಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ತುಂಬಿಟ್ಟುಕೊಂಡಿರತಕ್ಕಂಥ ಉದಾತ್ತವಾದ ಗ್ರಂಥಗಳು. ಕಾಳಿದಾಸನಂತಹ ಅನೇಕ ಕಾವ್ಯ ಕರ್ತರುಗಳು ಕೂಡ ಮಹಾಭಾರತವನ್ನು ಅವಲಂಬಿಸಿ ಮಾಡಿರುವುದರಿಂದ ವ್ಯಾಸೋಚ್ಚಿಷ್ಟಂ ಜಗತ್ ಸರ್ವಂ ಅಂತ ಒಂದು ಹೆಸರಿದೆ. ಯಾರು ಏನೇ ಮಾಡಿದರೂ ಕೂಡ ವೇದವ್ಯಾಸರ ಉಚ್ಚಿಷ್ಟ ಅವರನ್ನು ಬಿಟ್ಟು ಮಾಡಲಿಕ್ಕೆ ಆಗೋಲ್ಲ ಅಂತ ಹೇಳುವಂಥ ಒಂದು ಮಾತು. ಹಾಗಾಗಿ ರಾಮಾಯಣ, ಮಹಾಭಾರತ ಮತ್ತು ವೇದ ಗ್ರಂಥಗಳು ಸಮಸ್ತ ಗ್ರಂಥಗಳಿಗೆ ಆಕರ ಗ್ರಂಥಗಳು ಎಂಬ ಕಾರಣಕ್ಕೆ ಅವುಗಳ ಋಣ ಈ ಭಾರತ ಭೂಮಿಗೆಲ್ಲ ಸಮಗ್ರ ಪ್ರಪಂಚಕ್ಕಿದೆ, ನಮ್ಮ ಸಂಸ್ಕೃತಿಗೂ ಇದೆ. ನಮ್ಮ ಸಂಸ್ಕೃತಿಯೆಲ್ಲ ತುಂಬಿರೋದೇ ಇಂತಹ ಗ್ರಂಥಗಳಲ್ಲಿ. ಹಾಗಾಗಿ ಸಂಸ್ಕೃತ ಭಾಷೆಗೆ ಅನಾದರ ಆಗಬಾರದು ಈ ಭಾರತದಲ್ಲಿ. ಪ್ರಪಂಚದಲ್ಲಿ ಅನೇಕ ರಾಷ್ಟ್ರಗಳಲ್ಲಿ ಸಂಸ್ಕೃತ ಭಾಷೆಯನ್ನು ಆದರಿಸುವ ಸಂದರ್ಭದಲ್ಲಿ ಅದರ ಮಾತೃಭೂಮಿಯಾಗಿರ್ತಕ್ಕಂಥ ಭಾರತದಲ್ಲಿ ಮಾತೃಭಾಷೆಯ ಅವಗಣನೆ ಆಗಬಾರದು ಎಂಬ ಕಾರಣಕ್ಕೆ ಭಾರತದ ಪ್ರತಿಷ್ಠೆಗೆ ಸಂಸ್ಕೃತ ಭಾಷೆಗೆ ಮಹತ್ವವನ್ನು ಕೊಟ್ಟರೆ, ಯಾವ ಸಂಸ್ಕೃತ ಭಾಷೆಯಿಂದಾಗಿ ಎಲ್ಲ ಸಂಸ್ಕೃತಿಗಳು ಈ ಗ್ರಂಥಗಳಲ್ಲಿ ಅಡಗಿದ್ದಾವೋ ಅಂತಹ ಸಂಸ್ಕೃತಿಯನ್ನು ಇವತ್ತು ಸಾಮಾನ್ಯ ಜನಕ್ಕೂ ಮುಟ್ಟಿಸಿರ್ತಕ್ಕಂಥ ಕೀರ್ತಿ ಯಕ್ಷಗಾನಕ್ಕಿದೆ. ಇವತ್ತು ಒಂದು ಹಳ್ಳಿಯ ಮುಗ್ಧ ಮಂದಿಗೂ ಕೂಡ ರಾಮಾಯಣ ಮಹಾಭಾರತದಂಥ ಗ್ರಂಥಗಳು, ಅದರಲ್ಲಿ ತುಂಬಿರತಕ್ಕಂಥ ವಿಶಿಷ್ಟವಾದ ಸಂಸ್ಕೃತಿಯನ್ನು
ಸಭೆಯ ಅಧ್ಯಕ್ಷತೆಯನ್ನು ಮಠಕ್ಕೂ ಪೂಜ್ಯ ಶ್ರೀಪಾದರಿಗೂ ಸುಮಾರು 50 ವರ್ಷಗಳಿಗಿಂತ ಮಿಕ್ಕಿ ಮಠದೊಂದಿಗೆ ಸಂಬಂಧ ಶ್ರೀ ಸುರೇಂದ್ರ ಕುಮಾರ್ ಅವರು ವಹಿಸಿಕೊಂಡಿದ್ದಾರೆ. ಇವತ್ತು ವೇದಿಕೆಯಲ್ಲಿರುವಂಥ ಸುರೇಂದ್ರ ಕುಮಾರ್ ಇರ್ಬೋದು ಅಥವಾ ದ್ವಾರಕನಾಥ್ ಅವರು ಇರ್ಬೋದು ಅಥವಾ ಮುಖ್ಯವಾಗಿ ಡಾಕ್ಟರ್ ಟಿ ಶಾಂಭಟ್ ಅವರು ಇರ್ಬೋದು, ಸುಮಾರು 50 ವರ್ಷಗಳ ಕಾಲ ಸ್ವಾಮೀಜಿಯವರೊಂದಿಗೆ ಒಡನಾಟ ಇದ್ದವರು. ಆ ನಿಟ್ಟಿನಲ್ಲಿ ಕೂಡ ಇವತ್ತಿನ ಈ ಕಾರ್ಯಕ್ರಮ ಬಹಳಷ್ಟು ಹಿತವೆನಿಸ್ತಾ ಇದೆ. ಅದಲ್ಲದೆ ಈ ಕಾರ್ಯಕ್ರಮದಲ್ಲಿ ಅಭಿನಂದನಾ ನುಡಿಯನ್ನು ಮಾಡಿದಂಥ ಶ್ರೀ ಕೆ.ಪಿ. ಬಾಲಸುಬ್ರಹ್ಮಣ್ಯಂ, ಹಿರಿಯ ಕಲಾವಿದರಾದಂಥ ನಿವೃತ್ತ ಪ್ರಾಧ್ಯಾಪಕರಾದಂಥ ಶ್ರೀ ಎಂ.ಎಲ್. ಸಾಮಗ ಅವರು, ವಿದ್ವಾನ್ ಶ್ರೀ ಹಿರಣ್ಯ ವೆಂಕಟೇಶ್ ಭಟ್ ಅವರು, ವಾಸುದೇವ ರಂಗ ಭಟ್ ಅವರು, ಪೂಜ್ಯ ಸ್ವಾಮೀಜಿಯವರ ಕುರಿತು ಗುರುವಂದನೆ ಮಾಡಿದಂಥ ಮಠದ ಅಭಿಮಾನಿ ಶಿಷ್ಯರಾದಂಥ ಶ್ರೀ ಉಜಿರೆ ಅಶೋಕ್ ಭಟ್ ಅವರು, ಅಂತೆಯೇ ಡಾಕ್ಟರ್ ಕೀಲಾರ ಗೋಪಾಲಕೃಷ್ಣ ಅವರ ಕುರಿತು ಬಹಳ ಹೃದಯವಾಗಿ ಮಾತಾಡಿದಂಥ ಕಲಾವಿದರಂಥ ಶ್ರೀ ಜಬ್ಬಾರ್ ಸುಮೋ ಅವರು, ಬಹಳಷ್ಟು ಸಾಧಕರು ವಿದ್ವಾಂಸರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಚೆಂದಗಾಣಿಸುವಂಥ, ಅದ್ಭುತವಾಗಿಸುವಂಥ ಎಲ್ಲ ಕಲಾವಿದ ಬಂಧುಗಳಿಗೆ, ಇವತ್ತು ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಈ ಪ್ರತಿಷ್ಠಾನದ ಮುಖ್ಯಸ್ಥರಾದಂಥ ಶ್ರೀ ರಾಜಾರಾಮ್ ಅವರಿಗೆ, ಶ್ರೀಮತಿ ಸುಮನಾ ಶಾಂಭಟ್ ಅವರಿಗೆ, ಮುಖ್ಯವಾಗಿ ಮಠದ ಆತ್ಮೀಯ ಅಭಿಮಾನಿಗಳಿದ್ದು ಎಲ್ಲ ಮಠದ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥ, ಯಾವತ್ತೂ ನಮ್ಮ ಜೊತೆಯಲ್ಲಿರುವಂಥ ಡಾಕ್ಟರ್ ಟಿ ಶಾಂಭಟ್ ಅವರಿಗೆ, ಬಂದಂಥ ಯಕ್ಷಗಾನ ಕಲಾಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರ ಆರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಯಕ್ಷೋತ್ಸವ ಇನ್ನಷ್ಟು ವಿಜೃಂಭಣೆಯಿಂದ ಅದು ನಡೆಯುವಂತಾಗಲಿ, ಇನ್ನಷ್ಟು ಯಕ್ಷಗಾನಕ್ಕೆ ಹಿತವೆನಿಸುವಂತಹ, ಯಕ್ಷಗಾನವನ್ನು ಉಳಿಸುವಂತಹ, ಬೆಳೆಸುವಂತಹ ಕಾರ್ಯಕ್ರಮಗಳು ಇದರೊಂದಿಗೆ ಜೊತೆಗೊಳ್ಳಿ ಅನ್ನೋದಾಗಿ ಕೂಡ ನಮ್ಮ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ.
ಈ ವೃತ್ತಾಕಾರದ ಅರಣ್ಯ ಇದೆಯಲ್ಲ,
ಹಲವು ಅರಸರನ್ನು ಮಣಿಸಿ
ಸಾಧಿಸಿ ಕಪ್ಪ ಕಾಣಿಕೆಯನ್ನು ಸಂಗ್ರಹಿಸಿ ನಾನು ಬಂದವಳು.
ಯಾರು? ನೀನು ಹೆಣ್ಣು, ನೀನು ಯುದ್ಧ ಮಾಡ್ತೀಯ?
ಮತ್ತೆ ಯುದ್ಧ ಮಾಡುತ್ತೇನೆ, ಹಾಗಾಗಿ ಬಂದದ್ದು ನಾನು.
ಅದು ಗೊತ್ತಾ ನಿನಗೆ?
ಗೊತ್ತಿದ್ದ ಯುದ್ಧ ಮಾಡುದು, ಮತ್ತೆ ಗೊತ್ತಿಲ್ಲದೆ ಹೇಗೆ ಯುದ್ಧ ಮಾಡುದು?
ನೀ ಯುದ್ಧ ಮಾಡೋಳು ಊರುಗಡೆ ಬಿಟ್ಟು ಕಾಡಿಗೆ ಯಾಕೆ ಬಂದದ್ದು?
ಯುದ್ಧ ಮಾಡುವಂತಹ ಸಂದರ್ಭದಲ್ಲಿ ಊರು ಊರು ಅಲೆದಾಡುವಂತಹ ಈ ಕಾಲದಲ್ಲಿ ಕಾಡು ಒಂದು ಸಿಕ್ಕಿದ್ದು ನನಗೆ.
ಹಾ ಹಾ ಏ,
ಹಾಗಾಗಿ ಇಲ್ಲಿಗೆ ಬಂದೆ, ಮತ್ತೆ ನಿನ್ನನ್ನು ಹುಡುಕಿಕೊಂಡು ಬಂದದ್ದಲ್ಲ.
ನೀನು ಆ ಜಿಂಕೆಗೆ ನಾನು ಬಾಣ ಬಿಟ್ಟಿದೆ ಅಂತ ಹೇಳುತ್ತೀಯಲ್ಲ, ನೀನು ಅರಸರ ಜೊತೆಯಲ್ಲಿ ಯುದ್ಧ ಮಾಡೋಳು, ಅದಕ್ಕೆ ಯಾಕೆ ಬಾಣ ಬಿಟ್ಟದ್ದು?
ಹೌದು, ಅದಕ್ಕೆ ಯಾಕೆ ಬಾಣ ಬಿಡುದು ಅಂತ ಹೇಳಿದ್ರೆ ನಮಗೆ ಬೇಟೆ ಆಡುವುದು ನಮ್ಮೊಂದು ಸಪ್ತ ವ್ಯಸನಗಳಲ್ಲಿ ಒಂದಲ್ವಾ?
ಅದಿರಲಿ, ಈಗ ನೀನು ಬೇಟೆಗೆ ಹೊರಟವಳ ಅಲ್ವಲ್ಲ, ಮತ್ತೆ ಅದಕ್ಕೆ ಯಾಕೆ?
ಹಾ, ಬೇಟೆಗೆ ಹೊರಟವಳಲ್ಲ, ಆದ್ರೆ ನಮಗೇನಾದ್ರೂ ಅಪಾಯ ಆಯ್ತು ಅಂತ ಹೇಳಿದ್ರೆ ನಾವು ಬೇಟೆಯು ಆಡಬೇಕಾಗುತ್ತದೆ.
ಅದು ಇರಲಿ, ನೀನು
ಹಾ, ಈಗ ನಾನು ಬಿಟ್ಟಂತಹ ಬಾಣಕ್ಕೆ ಅದು ಹತವಾಗಿದೆ. ಈಗ ನೀನು ಬಿಟ್ಟುಕೊಳ್ಳುತ್ತೀಯಾ ಅಥವಾ ನಿನಗೆ ಬಾಣವನ್ನು ಪ್ರಯೋಗಿಸಬೇಕಾ?
ಸುಳ್ಳು ಹೇಳ್ತೀಯ?
ಹಾ
ಸುಳ್ಳು.
ಕೊಡೋದಿಲ್ಲವೆಂದರೇನಾಯ್
ಇದನ್ನ ಸುಳ್ಳು ಅನ್ನೋದು.
ಹಾ
ಶತ್ರುಗಳ ಹೋರಾಟ ಮಾಡಬೇಕಾದ ನೀನು ಸಾಮಾನ್ಯ ಮೃಗಕ್ಕೆ ನಾನು ಬಾಣ ಬಿಟ್ಟಿದ್ದೇನೆ ಅಂತ ಹೇಳಿದ್ರೆ ಅದನ್ನು ಕೇಳಿ ನಾನು ಹಿಂದೆ ಹೋದವನಲ್ಲ.
ಹ್ಮ್ ಹಾ ಹಾ
ನಮ್ಮ ಆಹಾರದ ತುತ್ತುಗಳು ನಿಮಗೆ ಈ ಪ್ರಾಣಿಗಳ ಆಹಾರವಲ್ಲ.
ಹ್ಮ್ ನನಗೆ ಆಹಾರವಾಗಿ ಇರುವುದು ಬೇಡ ಅದು, ಆದರೆ ನ್ಯಾಯಯುತವಾಗಿ ಹಾರಿಸಿದ್ದು ಬಾಣ ನಾನು.
ನಮ್ಮ ಅನ್ನ, ನನ್ನ ಅನ್ನಕ್ಕೆ, ನಾನು ತಿನ್ನುವಂತ ಮಾಂಸಕ್ಕೆ ಅಕ್ಕಿ ಬಂದ್ರೆ ಹೆಣ್ಣು ಅಂತ ನೋಡ್ಲಿಕ್ಕಿಲ್ಲ, ಬೆನ್ನಿಗೆ ಹೊಡೆದೇನು.
ಹ್ಮ್ ಹಾ ಹ್ಮ್ ಹಾ ನೋಡೋಣ ನೋಡೋಣ.
ದ್ವಯಗಳಲ್ಲ, ಮತ್ಸ್ಯಾಕಾರವನ್ನು ಹೊಂದಿದೆ. ಮತ್ಸ್ಯದ ಕಣ್ಣಲ್ಲಿ ಮತ್ಸ್ಯದ ಆಕಾರ, ಮೀನ್ ಕಣ್ಣು ಅಂತ ಉಂಟು, ಅದು ಹೀಗಿರುವುದು. ಅದೇ ನೋಡು, ನಿನ್ ಕಣ್ಣು ಹಾಗೆಲ್ಲ ಎರಡು ಬಿಚ್ಚಿದೆ, ವಿಚಿತ್ರ ಆಯ್ತು ನೀವು ಹೇಳುವಾಗ. ಅದೇ ಮೀನ್ ಕಣ್ಣ ಅಂತ, ಮೀನಿನ ಆಕಾರ. ಹೌದು, ಮತ್ಸ್ಯಾಕಾರವನ್ನು ಹೊಂದಿದೆ ಎನ್ನುವ ನೆಲೆಯಲ್ಲಿ ನೀನು ಮೀನಾಕ್ಷಿ ಎನ್ನುವುದನ್ನು ನಾನು ಅರಿತೆ. ನಿನಗೆ ದೇಹ ಬೆಳೆದಿದೆಯೇ ಹೊರತು ಬುದ್ಧಿ ಬೆಳೆಯಲಿಲ್ಲ ಎನ್ನುವುದನ್ನು ನಾನು ಅರ್ಥೈಸಿಕೊಂಡೆ. ಅದೇ ದ್ವಾರದಲ್ಲಿರುವಂತಹ ದೂತಿಯನ್ನು ಹೊಡೆದೆಯಂತೆ ಬಡೆದೆಯಂತೆ. ಪ್ರಾಥಮಿಕ ಸಂಸ್ಕಾರ ಅದು. ಹೆಣ್ಣನ್ನು ಹೇಗೆ ಗೌರವಿಸಬೇಕು, ಹೆಣ್ಣನ್ನು ಹೇಗೆ ಪೂಜನೀಯ ಸ್ಥಾನದಿಂದ ನೋಡಬೇಕು ಎನ್ನುವುದನ್ನು ಪಾಠ ಮಾಡುವುದಕ್ಕಿರುವವಳು ಹೆಣ್ಣು. ನಮ್ಮಲ್ಲಿ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಎದುರಿಂದ ಹೇಗೆ ಪ್ರತಿಕ್ರಿಯೆ ಬರ್ತದೋ ಹಾಗೆ ವ್ಯವಹರಿಸುವವರು ನಾವು.
ಏನು? ಹಾ,
ನಿಮ್ಮಲ್ಲಿ ಮೊದಲು ಹಿರಿಯವರು ಗೌರವ ಕೊಡುವುದಾ, ಯಾರು ಕಿರಿಯವರು ಗೌರವ ಕೊಡುವುದಾ? ಯಾರು ಕಿರಿಯವರಿಗೆ ಗೌರವ ಕೊಡಬೇಕು. ಹಾಗಾದ್ರೆ ದ್ವಾರಪಾಲಕಿ ಆದಂತಹ ದೂತಿ ವಯಸ್ಸಿನಲ್ಲಿ ಹಿರಿಯವರು, ಅದನ್ನು ತಿಳಿದು ಕೂಡ ಅವಳನ್ನು ಹೊಡೆದೆಯಂತೆ ಬಡದೆಯಂತೆ, ಮೂಗಿಗೆ ಸುಣ್ಣದ ನಾಮವನ್ನು ಎಳೆದೆಯಂತೆ. ಅವರ
ಹಿರಿತನಕ್ಕೆ ಗೌರವ ಎನ್ನುವುದಿದೆ, ಅವರ ಅದಟಿಗೆಲ್ಲ ಗೌರವ ಎನ್ನುವುದಿಲ್ಲ.
ಅದಟ್ಟು ಅವರಲ್ಲಿ ಪ್ರಶ್ನಿಸುವುದಲ್ಲ, ಇಲ್ಲಿಯ ಒಳತಿ ನಾನೇ ಬಂದಿದ್ದೇನೆ.
ಮೂಗನ್ನು ಎಳೆದಾಗ ಮುಖವೇ ಬರ್ತದೆ. ಅದಕ್ಕೆ ಬೇಕಾಗಿ ಆ ಕೆಲಸ ಮಾಡಿದೆ.
ಈ ಮುಖದ ಎದುರು ನಿನಗೆ ಸುಖ ಇಲ್ಲ ಎನ್ನುವುದನ್ನು ತಿಳಿಸುವುದಕ್ಕಾಗಿ ನಾನು ಬಂದವಳು.
ಕಾಣಬೇಕಂತ ಉದ್ದೇಶಕ್ಕೆ ಬಂದದ್ದು ನಾನು.
ನಿನ್ನಲ್ಲಿ ಪರಾಕ್ರಮ ಉಂಟು ಅಂತಾದ್ರೆ, ಶಕ್ತಿಯಿಂದ ಕೂಡಿದ್ದೀಯ ಅಂತಾದ್ರೆ, ಧನು ಶರಾದಿಗಳನ್ನು ಹಿಡಿದು ಯುದ್ಧಕ್ಕೆ ಸನ್ನದ್ಧನಾದದ್ದೇ ಹೌದು ಅಂತಾದ್ರೆ, ನಿನ್ನನ್ನು ಪ್ರಶ್ನಿಸುವಂತ ಸೇನಾ ನಾಯಕಿ ನಾನು ಬಂದಿದ್ದೇನೆ. ಇಲ್ಲಿಯ ಒಳತಿ ಪದ್ಮಗಂಧಿನಿ ಎನ್ನಲ್ಲಿ ಸೆಣಸಾಡುವಂತ.
ಯಾರು ಬಂದ?
ಪದ್ಮಗಂಧಿನಿ.
ಹೌದಾ? ಬಹಳಷ್ಟು ಮಾತನಾಡ್ತೀನಿ ಅಂತ.
ಏನು?
ಕಲಿತು ಮಾತಾಡದಿರೋ ಕಲಿತು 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 ಮಾತಾಡದಿರು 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 ಮಾತಾಡದಿರು. ಆ ಆ ಆ ಆ.